ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಇವತ್ತು ಒಂದು ದಿನ ಮಾತ್ರ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಇರುತ್ತೆ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. Job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬಹುದು, ಎಷ್ಟೊತ್ತಾದ್ರೂ ಮಾತಾಡಬಹುದು. ಓಕೆ, ಅಂಡ್ ಈ ಒಂದು ವರ್ಷ ನಾವು ಸಂಕ್ರಾಂತಿ ಮಾಡ್ತಾ ಇಲ್ಲ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರಿಗೂ ಇನ್ ಮುಂದೆ ಜೀವನದಲ್ಲಿ ಏನ್ ಅನ್ಕೋತೀರ ಅದೆಲ್ಲ ಸಕ್ಸಸ್ ಆಗ್ಲಿ ಅಂತ ಹೇಳ್ತಾ, ಸೊ ಗೈಸ್ ನೋಡಿ, ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ನೀವೇನಾದ್ರೂ ಪೇ ಮಾಡಿದೀರಾ ಅಂದ್ರೆ ಸ್ಕ್ರೀನ್ ಶಾಟ್ ಕಳಿಸಿ, ಅಥವಾ ನನ್ನ ಫೋನ್ ನ ರಿಸೀವ್ ಮಾಡಿರಾ ಅಂತ ಅಂದ್ರೆ ದಯವಿಟ್ಟು ಮೆಸೇಜ್ ಮಾಡಿ. ಇಲ್ಲಿ ಏನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆ ಅಂದ್ರೆ, ನೀವು ಅನ್ಕೋತೀರಾ ಮ್ಯಾಮ್ ಯಾವಾಗ್ಲೂ ಬಿಸಿ ಇರ್ತಾರ, twenty four into seven busy ಇರ್ತಾರ ಅಂದ್ರೆ, ಖಂಡಿತವಾಗ್ಲೂ ಹೌದು, ನಾನು ಬಿಸಿ ಇರ್ತೀನಿ. ನೋಡಿ, ವಾಟ್ಸಪ್ ಕಾಲ್ ಮಾಡೋರು ಇದ್ದಾರೆ, ಬೋಟಿಯಂ ಕಾಲ್ ಅಲ್ಲಿ ಮಾಡೋರು ಇದ್ದಾರೆ. ಅಂದ್ರೆ ನಾನು ಬರೀ ಕರ್ನಾಟಕದಲ್ಲಿ ಇರೋರ್ಗೆ ಮಾತ್ರ ನಾನು ಟ್ಯಾರೋ ರೀಡಿಂಗ್ ಮಾಡ್ತಲ್ಲ. I am getting the calls from other countries as well. ನಂಗೆ ಯು ಎಸ್ ಎ ಕ್ಲೈಂಟ್ಸ್ ಇದ್ದಾರೆ, ಜರ್ಮನ್ ಕ್ಲೈಂಟ್ಸ್ ಇದ್ದಾರೆ, ಓಮನ್ ಕ್ಲೈಂಟ್ಸ್ ಇದ್ದಾರೆ. We have N R I clients. So ಅವ್ರಿಗೆ ನಾನು ಬೋಟಿಯಂ ಕಾಲ್ ಮುಖಾಂತರ, ವಾಟ್ಸಪ್ ಕಾಲ್ ಮುಖಾಂತರ ರೀಡಿಂಗ್ಸ್ ನ ಕೊಡ್ತಾ ಇರ್ತೀನಿ. ಸೊ ನಾನು ಕಾಲ್ ಅಲ್ಲಿ ಇರುವಾಗ ನಿಮ್ಮ ಕಾಲ್ ಬಿಸಿ ಬರ್ತಿದೆ ಅಂತ ಅಂದ್ರೆ ಅನ್ಕೊಳ್ಳಿ, ಅದು ಬಿಸಿ ಅಂತಾನೆ. ನಾನು ಯಾರ ನಂಬರು ಬ್ಲಾಕ್ ಮಾಡಲ್ಲ. ನಾನು ಬ್ಲಾಕ್ ಮಾಡೋದಕ್ಕೆ ಫಸ್ಟ್ ಆಫ್ ಆಲ್ ಯಾರ ನಂಬರು ಕೂಡ ನಾನು ಸೇವ್ ಮಾಡ್ಕೊಂಡಿರಲ್ಲ. Okay, and in the same time, so please wait ಮಾಡಿ ಅಂತ ಹೇಳ್ತೀನಿ. ನೋಡಿ, ಬ್ಯಾಕ್ ಟು ಬ್ಯಾಕ್ ನನಗೆ ನಾನು ರೀಡಿಂಗ್ಸ್ ಮಾಡಿದ ತಕ್ಷಣ, ರೀಡಿಂಗ್ಸ್ ಯೂಟ್ಯೂಬ್ ಅಲ್ಲಿ ಬಿಟ್ಟಿದ ತಕ್ಷಣ ನನಗೆ ಕಂಟಿನ್ಯೂಸ್ ಕಾಲ್ಸ್ ಬರುತ್ತೆ, ಕಂಟಿನ್ಯೂಸ್ ಮೆಸೇಜಸ್ ಬರುತ್ತೆ. ನಿಮ್ಮೆಲ್ಲ ಮೆಸೇಜಸ್ ಕೆಳಗಡೆ ಹೋಗ್ಬಿಟ್ಟಿರುತ್ತೆ ಓದೋಷ್ಟ್ರಲ್ಲಿ. ಸೊ ಎಲ್ಲಾನು ಓದ್ಕೊಂಡ್ ಬರುವಾಗ ನಿಮ್ಮ ಮೆಸೇಜಸ್ ಮೇಲೆ ಬಂದಾಗ ನಾನು ರೆಸ್ಪಾಂಡ್ ಮಾಡಿ ಮಾಡ್ತೀನಿ. ಸೊ ತುಂಬಾ ಜನ ಏನ್ ಅನ್ಕೋತೀರಾ ಅಂತ ಅಂದ್ರೆ, ಇದೇನೋ ಒಂದು ಗಿಮಿಕ್ ಮಾಡ್ತಿದ್ದಾರೆ ಅಂತ. ಸೊ ನಾನು ಯಾವುದೇ ಕಾರಣಕ್ಕೂ ಗಿಮಿಕ್ ಮಾಡಲ್ಲ. ತುಂಬಾ ಜನ ಗೊತ್ತಿರುತ್ತೆ ನಾನು ಯಾವ ತರ ರೀಡಿಂಗ್ಸ್ ಮಾಡ್ತೀನಿ ಅಂತ. ಸೊ ತುಂಬಾ ಜನ <clears throat> disappoint ಕೂಡ ಆಗಿ ಆಗಿದ್ದೀರಾ. So I am really sorry for that. ಯಾಕಂತಂದ್ರೆ ನೋಡಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ರೀಡಿಂಗ್ ಸಿಗುತ್ತೆ. ಸೊ ನಾನು ಈಸ್ಕೊಳ್ಳೋದೇ ನೀವು ನೋಡಿರೋಂಗೆ ಫೋರ್ ಹಂಡ್ರೆಡ್, ತ್ರೀ ಹಂಡ್ರೆಡ್. ಈ ಫೋರ್ ಹಂಡ್ರೆಡ್ ತ್ರೀ ಹಂಡ್ರೆಡ್ ಅಲ್ಲಿ ಏನು ಫ್ರಾಡ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಅಂಡ್ ನನಗೇನು ಕಡಿಮೆ ಇಲ್ಲ ಜೀವನದಲ್ಲಿ. ಫಾರ್ ಗಾಡ್ ಗ್ರೇಸ್ ಇಂದ ನನ್ನ ಜೀವನ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ನಾನೇನು ನಿಮ್ಗಳ ದುಡ್ಡೆಲ್ಲ ಎತ್ಕೊಂಡು ಹೋಗ್ಬಿಡಲ್ಲ. ಸೊ ವೆಯ್ಟ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಜೆನ್ಯೂನ್ ರೀಡಿಂಗ್ಗೆ ಸಿಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಟೂ ಟು ತ್ರೀ ಮೆಂಬರ್ಸ್ ಬೇರೆ ಕಡೆಯವರು ಎಲ್ಲಾರು ಎಲ್ಲರೂ ರೀಡಿಂಗ್ಸ್ ನಾನು ಕೊಟ್ಟಿದ್ದಾರೆ. ನಾನು ಮೆಸೇಜಸ್ ಅವರು ರಿಪ್ಲೈ ಮಾಡಿದ್ದೀನಿ. ಇನ್ಫ್ಯಾಕ್ಟ್ ನಾನು ಸ್ಟೇಟಸ್ ಅಲ್ಲೂ ಹಾಕಿದ್ದೆ, ವಾಟ್ಸಪ್ ಸ್ಟೇಟಸ್ ಅಲ್ಲಿ. ಅದು ಹೋಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ತುಂಬಾ ಜನ ನೋಡಿದಾರೆ ಸ್ಟೇಟಸ್ನ.
ವೇಟ್ ಮಾಡಿ ನಾನು ರೆಸ್ಪಾಂಡ್ ಮಾಡ್ತೀನಿ. ಯಾಕಂತ ಅಂದ್ರೆ ಹಬ್ಬ ಇರೋದ್ರಿಂದ ನಿನ್ನೆ ನಾನು ಮನೆ ಕ್ಲೀನಿಂಗ್ ಮಾಡ್ತಾ ಇದ್ವಿ. ಸೊ ಹಾಗಾಗಿ ನಾನು ಒಂದು ಟೂ ಕ್ಲೈಂಟ್ಸ್ಗೆ ನಾನು ರಿಪ್ಲೈ ಮಾಡಿರ್ಲಿಲ್ಲ. ಸೊ I thought ಅವ್ರು already four hundred rupees pay ಮಾಡಿದ್ದಾರೆ, ತ್ರೀ ಡೇಸ್ವರೆಗೂ ನಾನು ರೀಡಿಂಗ್ ಹೇಳ್ಬೋದು ಅಂತ ಅನ್ಕೊಂಡು ನಾನು ಮೆಸೇಜ್ ಹಾಕಿದ್ದೆ, ಕಾಲ್ ಮೀ ಟುಮಾರೋ ಅಂತ. ಬಟ್ ಅವ್ರು ತುಂಬಾನೇ ಇದು ಮಾಡಿ ನಾನು ರೀಡಿಂಗ್ಸ್ನು ಹೇಳಿದೆ. ಸೊ ರೀಡಿಂಗ್ಸ್ ಎಲ್ಲ ಹೇಳಾದ್ಮೇಲೆ so she thought like okay, so ಇವರು ರೀಡಿಂಗ್ಸ್ ಎಲ್ಲ ಹೇಳಿದ್ರು. ಇವಾಗ ಅವ್ರಿಗೆ ಬ್ರೇಸ್ಲೆಟ್ಸ್ ಬೇಕು ಅಂದ್ರೂ I gave her bracelets also. ಅದೆಲ್ಲ ಹೇಳಾದ್ಮೇಲೆ so next day she told me to refund the amount. ಯಾಕೆಂತಂದ್ರೆ ಅವ್ರಿಗೆ ಅದು ಎಲ್ಲೋ ರೆಸೋನೇಟ್ ಆಗಿಲ್ವಂತೆ. ಸೊ ರೆಸೊನೇಟ್ ಅಂತ ಅಂದ್ರೆ ನೋಡಿ, ಸಮ್ ಟೈಮ್ಸ್ ರೆಸೊನೇಟ್ ಅಂತ ಅಂದ್ರೆ she is not accepting that. So positive ಆಗೇ ಹೇಳ್ಬೇಕು, ನೀವು ಅವ್ರು ಯೂಟ್ಯೂಬಲ್ಲಿ ಪಾಸಿಟಿವ್ ಆಗಿ ಹೇಳ್ತೀರಾ, ಪರ್ಸನಲ್ ರೀಡಿಂಗ್ ಬಂದಾಗ ನೆಗೆಟಿವ್ ಆಗಿ ಹೇಳ್ತೀರಾ ಅಂತ ಅಂದ್ರೆ ಇಲ್ಲಿ ಬರೀ ನಿಮ್ಮ ಎನರ್ಜಿ ಮಾತ್ರ ಇರುತ್ತೆ. ಸೊ ವೇರಿಯೇಷನ್ ಆಗತ್ತೆ. ಸೊ ಯಾವಾಗ್ಲೂ ಪಾಸಿಟಿವ್ ಆಗಿ ಬರಲ್ಲ, ಯಾವಾಗ್ಲೂ ನೆಗೆಟಿವ್ ಆಗಿ ಬರಲ್ಲ. ಅವರ ಸಿಚುಯೇಷನ್, ಅವರ ಲವ್ ರೀಡಿಂಗ್ ಅಂತ ಬಂದಾಗ ಅಲ್ಲಿ ಏನ್ ಬರುತ್ತೋ ಅದನ್ನೇ ಹೇಳೋದು. ಸೊ ಈ ರೀತಿ ತುಂಬಾ ಜನ ಮಾಡಿದಿರ. ನನ್ ಸ ಒಂದ್ಸತಿ ನೀವು ಪೇಮೆಂಟ್ ಮಾಡಿದ್ರೆ ಅದಕ್ಕೆ ನಿಮ್ಗೆ ರೀಡಿಂಗ್ ಸಿಕ್ಕಿದೆ, ಬ್ರೇಸ್ಲೆಟ್ಸ್ ಸಿಕ್ಕಿದೆ ಅಂತ ಅಂದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಅಮೌಂಟ್ ರಿಫಂಡ್ ಆಗಲ್ಲ. ಇದನ್ನೇ ಹೇಳ್ತಾ ಇದೀನಿ. ಯಾಕೆಂತಂದ್ರೆ ನೋಡಿ ಗೈಸ್, ನಾವು ನಿಮ್ಗೆ ಅಂತಾನೆ I am giving so much of time to ಬೇರೆ ತರ ಟ್ಯಾರೋ ರೀಡರ್ಸ್ ತರ ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಆ ಥರ ನಾನು ಫೋನಲ್ಲಿ ಮಾತಾಡ್ತಾರಲ್ಲ, ನಿಮ್ ಜೊತೆ ಗಂಟೆಗಟ್ಟಲೆ ನಾನು ಮಾತಾಡ್ತಾ ಇರ್ತೀನಿ. You don't believe, two hours three hours ಕೂಡ ನನ್ನ ಜೊತೆಗೆ ಮಾತಾಡೋರು ಇದ್ದಾರೆ. So if you are really okay if you are really okay guys, ಯಾರೆಲ್ಲ ನನ್ನ ಜೊತೆ ತುಂಬಾ ಹೊತ್ತು ಮಾತಾಡಿದ್ದೀರಾ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಯಾಕೆಂತಂದ್ರೆ ತುಂಬಾ ಜನಕ್ಕೆ ಸ್ವಲ್ಪ ಯಾಕಂತಂದ್ರೆ ಸ್ವಲ್ಪ ಟಾರ್ಗೆಟೆಡ್ ಜನಗಳು ಇದ್ದಾರೆ ಇಲ್ಲಿ ನನಗೆ. ಸೊ ಹಾಗಾಗಿ I thought to give an awareness. ಯಾಕಂತಂದ್ರೆ ನನ್ನ ಹತ್ರ ನೀವು ಸ್ಪೆಷಲಿ ನನ್ನ ಹತ್ರ ರೀಡಿಂಗ್ಸ್ ತಗೋತಾ ಇದ್ರ ಅಂತ ಅಂದ್ರೆ you will get genuine readings and genuine payments. Genuine ಆಗಿ ನಿಮ್ಗೆ ಎಲ್ಲಾ ತ ಕಡೆಯಿಂದನೂ ನಾನು ನಿಂತ್ಕೋತೀನಿ. ಸೊ not like ಬೇರೆ ಟ್ಯಾರೋ ರೀಡರ್ಸ್ ಹತ್ರ ನೀವು ರೀಡಿಂಗ್ಸ್ ತಗೋತೀರಾ, ಅವರು ಒನ್ ಮಿನಿಟು ಕೂಡ ಎಕ್ಸ್ಟ್ರಾ ಮಾತಾಡಲ್ಲ. ಟೆನ್ ಮಿನಿಟ್ಸ್ ಅಂದ್ರೆ ಟೆನ್ ಮಿನಿಟ್ಸ್ ಫಿಕ್ಸ್ಡ್ ಇರ್ತಾರೆ. ಸೊ ನಾನ್ ಹಂಗಲ್ಲ. ಸೊ ಅವ್ರಿಗೆ ಡೌಟ್ಸ್ ಇದೆ ಅಂದ್ರೆ ನಾನು ಅಲ್ಲೇ ಕ್ಲಿಯರ್ ಮಾಡಿರ್ತೀನಿ. Everything it is there. ನಾನು ನಿಮ್ಗೆ ಗಂಟೆಗಟ್ಟಲೆ ನಾನು ಟೈಮ್ ಕೊಡ್ತೀನಿ. So being a specialist doctor, so I am a doctor, so I am a skin specialist. So being a doctor, you you imagine ಒಬ್ಬ ಕ್ಲೈಂಟಿಗೆ one hour two hours time ಕೊಟ್ಟು ಮಾತಾಡ್ತಾರಂದ್ರೆ ಬ್ಯಾಕ್ ಅವ್ರ ಲೈಫಲ್ಲಿ ಏನ್ ಪ್ರಾಬ್ಲಮ್ಸ್ ಇರುತ್ತೋ, ಬ್ಯಾಕಲ್ಲಿ ಅವರು ಯಾವ್ಯಾವ ತರ ಮ್ಯಾನೇಜ್ ಮಾಡ್ಬೋದು ಅಂತ ಥಿಂಕ್ ಮಾಡಿ. ನೀವೇ ಏನೋ ಒಂದು ಅಸಂಪ್ಷನ್ ಇಟ್ಕೊಂಡ್ಬಿಡ್ಬೇಡಿ. ಸೊ ಜೀವನದಲ್ಲಿ ಎಲ್ಲಾರು ಜೀವನ ಮಾಡಕ್ಕೆ ಅವ್ರದೇ ಒಂದು ಲೈಫ್ ಇರುತ್ತೆ. ಓಕೆ, ಅಂಡ್ ನಾನೇನು ಸರಿಯಾಗಿ ಕಾಲ್ ಪಿಕ್ ಮಾಡಿಲ್ಲ ಅಂತಂದ್ರೆ ತುಂಬಾ ಜನ ನಾನ್ ಸ್ಟಾಪ್ ಆಗಿ ಕಾಲ್ ಮಾಡ್ತೀರಾ. ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೋಡಿ, at end of the day ನಾವು ಕೂಡ ಮನುಷ್ಯರೇ. ಇವತ್ತು ನೀವು ದುಡ್ಡು ಕೊಟ್ಬಿಟ್ಟಿದ್ದೀರಾ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಅಂದಿದ ತಕ್ಷಣ ನಮ್ಮ ಹತ್ರ ನೀವು ಹೆಂಗ್ ಬೇಕೋ ಹಂಗ್ ಮಾತಾಡೋದಿಕ್ ಆಗೋದಿಲ್ಲ. ಸೊ ರಿವರ್ಸ್ ಆಗಿ ನಾವು ಮಾತಾಡೋಕ್ಕೆ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ತುಂಬಾ ದೊಡ್ಡ ಇಶ್ಯೂಸ್ ಆಗುತ್ತೆ. Okay, so we are humans. I am a not a robot. ನಾನು ಮನುಷ್ಯನೇ. ನಾನು ಜೀವನದಲ್ಲಿ ತುಂಬಾ ಕಷ್ಟಪಟ್ಟೆ ಮೇಲೆ ಬಂದಿರೋದು. I am not like ಓ ಯಾರೋ ತಂದಾಕ್ತಾರೆ ನಾನು ತಿಂತಾ ಇದ್ದೀನಿ, ಹಿಂಗಿಲ್ಲ ಜೀವನ. ನಾನು ಕಷ್ಟಪಡ್ತಾ ಇದ್ದೀನಿ, ನಾನು ದುಡಿತಾ ಇದ್ದೀನಿ, ಓಕೆನಾ? ಆಮೇಲೆ ಇನ್ the same time ಇವಾಗ ತುಂಬ ಜನಕ್ಕೆ ನಾನು already two hundred, three hundred, four hundred ಅಂತಾನೆ ರೀಡಿಂಗ್ಸ್ ನಾನು ಮಾಡಿರೋದು. ಆ್ಯಂಡ್ ತುಂಬ ಜನ ನನಗೆ ಅದರಲ್ಲೂ ಕನ್ಸೆಷನ್ ಕೊಟ್ಟರೆ definitely I will take that concession amount also, ಓಕೆನಾ? ಸೊ ಆ ರೀತಿ ಇರುವಂಥ ರೀಡರ್ ರೀಡರ್ಗೆ ನೀವು ಈ ರೀತಿ ಎಲ್ಲ ಮಾತಾಡೋದು ಸರಿಯಲ್ಲ. ತುಂಬ ಬ್ಯಾಡ್ ವರ್ಡ್ಸ್ನ ಯೂಸ್ ಮಾಡಿರೋರಿದ್ದಾರೆ. ನಾನು ಕೂಡ ತಿರುಗಿಸಿ ಬೈದಿದ್ದೀನಿ, ಅದು ಬೇರೆ ಪ್ರಶ್ನೆ. ಬಟ್ ಇನ್ನೊಂದು ಏನಂತ ಅಂದರೆ, ನಾವು ಇವತ್ತು ಸಾಫ್ಟಾಗಿ ಮಾತಾಡ್ತಾ ಇದ್ದೀವಿ ಅಥವಾ ನನ್ನ ಫೇಸ್ ಹಿಂಗಿದೆ ಅಂತ ಅಂದರೆ ನಾನೇನು ಜೋರಿಲ್ಲ ಅಂತ ಅಲ್ಲ. ನಾನು ಎಕ್ಸ್ಟ್ರೀಮ್ ನೆಗೆಟಿವ್ ಪರ್ಸನ್. ಎಕ್ಸ್ಟ್ರೀಮಾಗಿ ಕೆಟ್ಟದಾಗಿ ಮಾತಾಡೋಕ್ಕೂ ನನಗೂ ಬರುತ್ತೆ. But I am a good spiritual leader and ನನ್ನದೇ ಆದಂಥ ಒಂದು ಪ್ರೊಫೆಷನಲ್ ಇದೆ. ನಾನು ಮಾಡೋಂಥ ಪ್ರೊಫೆಷನ್ಗೂ ನನ್ನ ಟ್ಯಾರೋ ರೀಡಿಂಗಿಗೂ ಏನೂ ಸಂಬಂಧ ಇಲ್ಲ. ಓಕೆ, ಸೊ ಬಿ ಕೈಂಡ್ ಅಂತ ನಾನು ಹೇಳ್ತೀನಿ ಗೈಸ್. Please be kind. ಯಾಕಂತ ಅಂದರೆ ನನಗೆ ತುಂಬ ಟೂ ಲೇಡೀಸಿಂದ ನನಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ನಿನ್ನೆ ಅಂತ ಅಂದರೆ, may be they are friends, ಅವರಿಬ್ಬರು ಫ್ರೆಂಡ್ಸೇ, ಬಟ್ ಮಾತಾಡಿಕೊಂಡು ಅವ್ರವ್ರ ರೀಡಿಂಗ್ಸ್ನ ಅವ್ರು ತೊಗೊಂಡಿದ್ದಾರೆ. ಬಟ್ ರೀಡಿಂಗ್ಸ್ ಎಲ್ಲ ತೊಗೊಂಡಾದ್ಮೇಲೆ next day they have commented like ಏನೋ ಮೆಸೇಜ್ ಕಮೆಂಟ್ ಮಾಡಿದ್ದಾರೆ, ನೋಡಿ ನೀವೇನಾದರೂ ನಮ್ಮ ಅಮೌಂಟ್ನ ರಿಫಂಡ್ ಮಾಡಿಲ್ಲ ಅಂತ ಅಂದರೆ ನಿಮಗೆ ನೆಗೆಟಿವ್ ಕಮೆಂಟ್ಸ್ ಹಾಕ್ತೇನೆ ಅಂತ. ನಾನು ಹೇಳಿದೆ ಹಾಕ್ಕೊಳ್ಳಿ, ನಾನು ಅಮೌಂಟ್ಗೆ ರಿಫಂಡ್ ಮಾಡಿಲ್ಲ. Because ಯಾಕೆ ರಿಫಂಡ್ ಆಗಿಲ್ಲ? ಥ್ರೂ ನಾನು ಇಷ್ಟು ಗಂಟೆ ಮಾತಾಡಿದ್ದೀನಿ. You don't believe, ನಾನು ಮಲ್ಕೊಂಡಿದ್ದು ನೆನೆ ಒನ್ ತರ್ಟಿ ಎ ಎಮ್ಗೆ ಅಷ್ಟು ಮಾತಾಡಿದ್ದೀನಿ ಅವರಿಬ್ಬರ ಹತ್ರ. But they are coming and telling me refund ಮಾಡಿಲ್ಲ ಅಂದರೆ negative hockey. I am not gonna remove all those comments, ಯಾಕಂದರೆ there is more than two hundred three hundred comments. ನಾನು ಯಾವುದು ಕಮೆಂಟ್ನ ನಾನು ತೆಗಿಯಲ್ಲ, ಹಾಕಿ ಅಂತಲೇ ಹೇಳಿದೆ. ಸೊ ಈ ಥರ ಅವರು ಇದ್ದಾರೆ. So be kind, we are a humans. ನಾವು ಮನುಷ್ಯರೇ, ನಿಮ್ಮ ಥರ ನಾವು ಕೂಡ ಕೂಲಿ ಕೆಲಸನೇ ಮಾಡೋದು. ಏನು ಯಾರೋ ಬಂದ್ಬಿಟ್ಟು ನಮ್ಮಪ್ಪ ನಮ್ಮಮ್ಮ ಏನೋ ಅನಿತಾ ಅಂಬಾನಿ ಅಥವಾ ಮುಖೇಶ್ ಅಂಬಾನಿ ಅವ್ರ ಮಕ್ಕಳಂತೂ ನಾವಲ್ಲ. ಓಕೆ, ಸೊ ಇದೆಲ್ಲ ಯಾಕಿಷ್ಟು ಪ್ರಾಸೆಸಲ್ಲಿ ಮಾತಾಡ್ತಾ ಇದ್ದೀನಿ ಅಂದರೆ, ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ ಇದ್ದಾರೆ ನಿನ್ನೆ. ಸೊ ನಾನು ತಿರುಗಿಸಿ ಬೈದಿದ್ದೀನಿ ಸರಿಯಾಗೆ. ಬಟ್ ಅದೆಲ್ಲ ನಾನು ಅವ್ರದ್ದು ಇನ್ನೂ ಜಾಸ್ತಿ ಮಾಡ್ತೀರಂದ್ರೆ ಆ ಕಾ ರೆಕಾರ್ಡಿಂಗ್ಸ್ ಎಲ್ಲ ನನ್ನ ಹತ್ರ ರೆಕಾರ್ಡ್ ಇದೆ. I directly take their recordings on put it in the social media. So ಇದು ನೀವು ಕೇಳಿಸ್ಕೊಳ್ಳಿ ಅಂತ. ಸೊ ಅಷ್ಟು ಮಟ್ಟಿಗೆ ಬೇಜಾರಾಗಿದೆ. ಸೊ ಯಾವುದೇ ಕಾರಣಕ್ಕೂ ಯಾರ ಟ್ಯಾರೋ ರೀಡರ್ಸ್ಗೂ ಮತ್ತೆ ಈ ಥರವ್ರು ಇರಬಾರ್ದು. ಸೊ ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ಒಂದೇ ರೀತಿ ಇರೋದಿಲ್ಲ, ಅವ್ರ ಲೈಫಲ್ಲೂ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇವಾಗ ಏನೋ ಕೊಟ್ಬಿಟ್ಟಿದ್ದೀರಾ ಅಂದಿದ ತಕ್ಷಣ ನಿಮ್ಮ ಹತ್ರ ಅಷ್ಟೆಲ್ಲ ಹೇಳಿಸ್ಕೊಳ್ಳೋಂಥದ್ದು ನಮಗೂ ಏನೂ ಬಂದಿಲ್ಲ. ಓಕೆ, ಸೊ ವೆಯ್ಟ್ ಮಾಡಿ, ನಿಮ್ಮೆಲ್ಲರಿಗೂ ರೀಡಿಂಗ್ ಸಿಗುತ್ತೆ. Okay, thank you guys. Guys, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತಾ ಅಂದ್ರೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಏನೆಲ್ಲ ಬದಲಾವಣೆಗಳು ತರ್ತಾರೆ, ಅವರು ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's begin.
And card shuffle ಮಾಡಲ್ಲ, ಹಂಗೆ ರೀಡಿಂಗ್ಸ್ ಮಾಡಿದ್ದೀರಾ ಅಂತಲೂ ತುಂಬಾ ಜನ ಕೇಳಿದ್ದೀರಾ. ಸೊ ಕೇಳಿಸ್ಕೋಬಹುದು, ಯಾಕಂತಂದ್ರೆ ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಸೊ ನನ್ನ ಟ್ರೈಪೋಡ್ ಅಲ್ಲಿ ಆ ಥರ ಬೆಂಡಿಂಗ್ ಆಪ್ಷನ್ ಇಲ್ಲ ಅಂತ. ಓಕೆ ಓಕೆ ಎಂಪ್ರರ್ ಇದೆ, Page of Swords, Empress, Ace of Swords, okay, and uh, we have Nine of Pentacles and bottom of the card Page of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have Page of Pentacles bottom of the card and Ten of Pentacles, Ace of Swords, ಮತ್ತೆ ಎಂಪ್ರೆಸ್ ಇದೆ ಅಂಡ್ ಪೇಜ್ ಆಫ್ ಸೋರ್ಡ್ಸ್ ಇದೆ and we have Emperor. So ಇಷ್ಟು ಕಾರ್ಡ್ಸ್ ನಿಮಗಾಗಿ ಬಂದಿದೆ. ಸೊ ಇನ್ this moment, ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅಂತ ಅಂದ್ರೆ, ಸೊ ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಎಲ್ಲೋ ಒಂದ್ ಕಡೆ ಅವರು I think ನಿಮ್ಗೆ ಅವರು ತುಂಬಾನೇ ಹರ್ಟ್ ಮಾಡಿದ್ದಾರೆ ಪಾಸ್ಟ್ ಅಲ್ಲಿ, ತುಂಬಾನೇ ಬೇಜಾರ್ ಮಾಡಿದ್ದಾರೆ, ನಿಮ್ಗೆ ತುಂಬಾನೇ ಡಿಸಪಾಯಿಂಟ್ ಮಾಡಿದ್ದಾರೆ. ನೀವು ಏನೋ ಅವರಿಂದ ಎಕ್ಸ್ಪೆಕ್ಟ್ ಮಾಡಿದ್ರಿ, ಬಟ್ ಅವ್ರ ಎಕ್ಸ್ಪೆಕ್ಟೇಷನ್ ತಕ್ಕ ಹಾಗೆ ಅವ್ರು ಇರೋದಕ್ಕಾಗಿಲ್ಲ ಅನ್ನೋದು ಅವ್ರಿಗೆ ತುಂಬಾನೇ ಕೊರಗಿದೆ, ಬೇಜಾರಾಗ್ತಾ ಇದೆ, ತುಂಬಾನೇ ಅವರು ಸ್ಯಾಡ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ this person doesn't treat you well. ಅವರು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ, ಚೆನ್ನಾಗಿ ಮಾತಾಡ್ಸಿಲ್ಲ, ಕೇರ್ ಮಾಡಿಲ್ಲ, ಇಗ್ನೋರ್ ಮಾಡಿದ್ದಾರೆ, ಅವಾಯ್ಡ್ ಮಾಡಿದ್ದಾರೆ. ತುಂಬಾನೇ ಅವ್ರಿಗೆ ನಿಮ್ಮಿಂದ ಅಥವಾ ನಿಮ್ಮಿಂದ ಅವ್ರಿಗೆ ತುಂಬಾನೇ ಲೈಕ್ ಯುನೋ ಡಿಸಪಾಯಿಂಟ್ಮೆಂಟ್ ಆಗಿದೆ, ತುಂಬಾನೇ ಹರ್ಟ್ ಮಾಡಿದೀನಿ, ನನ್ನ ವ್ಯಕ್ತಿ ನಾನು ಚೆನ್ನಾಗೇ ನೋಡ್ಕೊಳಕ್ ಆಗಿಲ್ಲ. ಸೊ ಆ ಒಂದು ಎನರ್ಜಿನ ಇವರು ಇಲ್ಲಿ ಮೆಲಕ್ ಹಾಕ್ತಿದ್ದಾರೆ ಅಂತ ಕಾಣಿಸ್ತಾ ಇದೆ. So I think coming days ಅಲ್ಲಿ ಅವರು ನಿಮ್ಮನ್ನ ಏನೆಲ್ಲ ಅವರು ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ, ನಿಮಗೇನು ಅವ್ರ ಕಡೆಯಿಂದ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಆ ರೀತಿ ಎಕ್ಸ್ಪೆಕ್ಟೇಷನ್ಸ್ ತಕ್ಕ ಹಾಗೆ ನನ್ನ ಪ್ರೇಮಿ ಜೊತೆಗೆ ನಾನು ಇರ್ಬೇಕು ಅಂತ ಹೇಳಿ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ಲೈಕ್ ಯುನೋ ತುಂಬಾನೇ ಯೋಚನೆಗಳು ಬರ್ತಾ ಇದೆ. ಯಾಕಂತಂದ್ರೆ this person believe that ನನ್ನ ವ್ಯಕ್ತಿಗೆ ನಾನು ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ಅವ್ರು ಕರೆದಾಗ ನಾನು ಹೋಗ್ತಾ ಇಲ್ಲ, ಅಥವಾ ಅವ್ರು ಏನೇ ಹೇಳಕ್ ಬಂದ್ರು ನಾನು ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ಅವ್ರು ಏನ್ ಹೇಳ್ತಾರೆ ಅದನ್ನ ನಾನು ಸರಿ ಕೇಳಿಸ್ಕೊತಾ ಇಲ್ಲ, ತುಂಬಾನೇ ಅವ್ರಿಗೆ ಅವ್ರ ಹತ್ರ ನಾನು ಕೆಟ್ಟದಾಗ ನಡ್ಕೋತಾ ಇದ್ದೀನಿ, ನನ್ನ ಬಿಹೇವಿಯರ್ ಅವ್ರ ಹತ್ರ ತುಂಬಾ ರೂಡ್ ಆಗ್ತಾ ಇದೆ, ಅವ್ರಿಗೆ ಅದು ಹರ್ಟ್ ಆಗ್ತಾ ಇದೆ ಅನ್ನೋದು ತುಂಬಾನೇ ಅವ್ರಿಗೆ ಬೇಜಾರಾಗ್ತಾ ಇದೆ. ಸೊ ಖಂಡಿತವಾಗ್ಲೂ ಕಮಿಂಗ್ ಡೇಸ್ ಅಲ್ಲಿ ಈ ಒಂದು ನಡವಳಿಕೆ ಅವ್ರೇನ್ ನಿಮ್ ಜೊತೆ ಕೆಟ್ಟದಾಗ ನಡ್ಕೊಂಡಿದ್ದಾರೆ ಅದಕ್ಕೆ ಅವರು ಸಾರಿ ಕೇಳ್ಬೇಕು ಅನ್ಕೊಂಡಿದ್ದಾರೆ. ಸಾರಿ ಕೇಳಾದ್ಮೇಲೆ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಮಟ್ಟಿಗೆ ಬೇಜಾರ್ ಕಡಿಮೆ ಆಗ್ಬೋದು. ಯಾಕಂತಂದ್ರೆ non stop back to back ಅವ್ರ ಕಡೆಯಿಂದ ನೀವು ಹರ್ಟ್ ಆಗಿದ್ದೀರಾ, ಅವ್ರಿಗೆ ತುಂಬಾನೇ ಬೇಜಾರಾಗಿದೆ, ಅವ್ರಿಗೆ ತುಂಬಾನೇ like you know this person feels ಎಲ್ಲೋ ಒಂದ್ ಕಡೆ ವೆರಿ ಡಿಸಪಾಯಿಂಟೆಡ್. ಸೊ ಈ ರೀತಿ ನಂಗೆ ಎನರ್ಜಿ ಕಾಣಿಸ್ತಾ ಇದೆ. ಸೊ ಖಂಡಿತವಾಗ್ಲೂ ಅವ್ರಿಗೆ ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ, ನಿಮ್ಮಿಂದ ಅವರು ದೂರ ಹೋಗಕ್ ಇಷ್ಟ ಇಲ್ಲ. ಅವ್ರಿಗೆ ಯಾವಾಗ್ಲೂ ನೀವು ಅವ್ರ ಜೊತೆಗಿರ್ಬೇಕು, ಯಾವಾಗ್ಲೂ ಅವರು ನಗ್ನಗ್ತಾ ನಿಮ್ ಜೊತೆಗಿದ್ರೆ ಅವ್ರಿಗೆ ಅಷ್ಟೇ ಸಾಕು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ ಅವರು ನಿಮ್ಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮ್ಮನ್ನ ಮೀಟ್ ಮಾಡ್ತಾರೆ. ಸೊ ನೀವೇನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರ ಖಂಡಿತವಾಗ್ಲೂ this person is going to fulfil all your dreams ಅಂತ ಹೇಳ್ತೀನಿ. ಸೊ ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿ ನಿಮ್ಮ ಡ್ರೀಮ್ಸ್ ಪ್ರಕಾರವಾಗಿ ಅವರು ವರ್ಕ್ ಮಾಡ್ತಿದ್ದಾರೆ. ಸೊ ಎಲ್ಲೊಂದ್ ಕಡೆ ಅವ್ರು ಅನ್ಕೊಂಡಿದ್ದಾರೆ, ನನ್ನ ವ್ಯಕ್ತಿ ಜೊತೆಗೆ ನಾನು ಸುತ್ತಾಡ್ಬೇಕು, ಚೆನ್ನಾಗಿರ್ಬೇಕು, ಅವ್ರು ಏನ್ ಅನ್ಕೊಂಡಿದ್ದಾರೆ ಅದನ್ನ ನಾನು ಕೊಡ್ಬೇಕು ಅಂತಂದ್ರೆ ನಾನು ಕಷ್ಟಪಟ್ಟು ದುಡಿಬೇಕು, ಕಷ್ಟಪಟ್ಟು ಸಾಕ್ಬೇಕು ಅಂತಂದ್ರೆ ನಾನು ಹಾರ್ಡ್ ವರ್ಕ್ ಮಾಡ್ಬೇಕು, ನಾನು ಕಷ್ಟಪಡ್ಬೇಕು, ನಾನು ಸ್ಟ್ರಗಲ್ ಮಾಡ್ಬೇಕು, ಆವಾಗ ಮಾತ್ರ ನನ್ನ ಜೀವನದಲ್ಲಿ ನಾನು ನಡೆಯೋಕೆ ಸಾಧ್ಯ ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ this person feel very much ಎಲ್ಲೊಂದ್ ಕಡೆ ಅವ್ರಿಗೆ ಇಷ್ಟೆಲ್ಲ ಅವ್ರ ಜೊತೆಗೆ ನಾನು ಕೆಟ್ಟದಾಗ ನಡ್ಕೊಂಡ್ರು ಕೂಡ ನೀವ್ ಯಾವ್ದೇ ಕಾರಣಕ್ಕೂ ಅವ್ರನ್ನ ನೀವು ಜಡ್ಜ್ ಮಾಡಿಲ್ಲ ಅಥವಾ ಬೇಜಾರ್ ಮಾಡ್ಕೊಂಡಿಲ್ಲ. ಅವ್ರ ಮುಂದೆ ನೀವು ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಅವ್ರನ್ನ ಖುಷಿಯಾಗಿ ನೋಡ್ಕೊಂಡಿದ್ದೀರಾ. ಅಥವಾ ಅವ್ರೇನಾದ್ರೂ ಬೇಜಾರಲ್ಲಿ ಮಾತಾಡಿ ಫೋನ್ ಇಟ್ರು ಕೂಡ ಮತ್ತೆ ನೀವು ಕೇಳಿದ್ರೆ ಆರಾಮ್ ಇದ್ದೀರಾ ಅಂತಾನು ನೀವು ಕೇಳೋರಿದ್ದೀರಾ. ಇದೆಲ್ಲಾನು ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ ಏನು ಅಂತ ಅಂದ್ರೆ, ನನ್ನ ಇಷ್ಟು ವರ್ಷಗಳ ಕಾಲ ಒಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ಇವ್ರು ಮಾತ್ರ. ಸೊ ನಮ್ಮಿಬ್ರ ಮಧ್ಯೆ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ, ತುಂಬಾನೇ ಒಳ್ಳೆ ಲೈಕ್ ಏನೋ ಬಾಂಡಿಂಗ್ ಇದೆ, physically emotionally we are connected ಅಂತ ಅವ್ರಿಗೆ ಅನ್ಸುತ್ತೆ. ಅಂಡ್ ನಿಮ್ಮನ್ನ ನೋಡಿದಾಗ ಅವ್ರು ಯಾವಾಗ್ಲೂ ಕೂಡ ಪ್ರೀತಿ ಹೆಚ್ಚಾಗ್ತಾನೆ ಇರುತ್ತೆ. ಯಾಕೆಂತಂದ್ರೆ ನೋಡಿ, ಅವರ ಒಂದು ಕೋಪ ತಾಪ ಏನೇ ಇರಬಹುದು, ಬಟ್ ಅದನ್ನ ನೀವೆಲ್ಲಾನು ಸಹಿಸ್ಕೊಂಡಿದ್ದೀರಾ. ಪ್ರತಿಯೊಂದ್ರಲ್ಲೂ ನೀವು ಅವ್ರ ಜೊತೆಗೆ ಆ, ಇದೀರಾ. ಪ್ರತಿ ಸತಿನೂ ಕೂಡ ಅವ್ರಿಗೆ ನಿಮ್ ನಿಮ್ಮ ಹತ್ರ ಅವ್ರು ಏನೇ ಬಂದ್ ಜಗಳ ಮಾಡಿದ್ರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆದ್ರು ಅದನ್ನ ನೀವು ಮನ್ಸಲ್ಲಿ ಇಟ್ಕೊಳ್ದೆ ಅದನ್ನ ಅಲ್ಲಿಗೆ ಬಿಟ್ಟು ಅವ್ರ ಜೊತೆಗೆ ಹೆಜ್ಜೆ ಹೆಜ್ಜೆ ಹಾಕ್ತಾ ಇದ್ರ ಅವ್ರ ಜೀವನದಲ್ಲಿ ಅಂತ ಅಂದ್ರೆ ಇದೆಲ್ಲಾನು ಅಷ್ಟು ಸುಲಭ ಇಲ್ಲ. ಯಾಕಂತಂದ್ರೆ ಯಾರು ಅವರ ಎನರ್ಜಿ ಅಥವಾ ಅವರ ಬಿಹೇವಿಯರ್ನ ಸಹಿಸ್ಕೊಳಲ್ಲ. ಮೇ ಬಿ ಅವರ ಓನ್ ಫ್ಯಾಮಿಲಿನೇ ಅವ್ರ ಜೊತೆಗೆ ಸಪೋರ್ಟಿವ್ ಆಗಿ ಇಲ್ದಿರೋ ಸಮಯದಲ್ಲಿ ನೀವು ಅವ್ರ ಸಪೋರ್ಟಿವ್ ಆಗಿದ್ದೀರಾ. ನೀನ್ ನನ್ನೋರು, ನನ್ನ ವ್ಯಕ್ತಿ, ನನ್ನ ಪಾರ್ಟ್ನರ್, ಸೊ ನನ್ನ ವ್ಯಕ್ತಿಗೆ ನಾನು ಇವತ್ತು ನಿಂತ್ಕೋಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನನ್ಗೆ ಅಷ್ಟು ಹತ್ರ ಆಗಿದ್ದಾರೆ. ಸೊ ಅಷ್ಟು ಹತ್ರ ಆಗ್ಬೇಕು ಅಂದ್ರೆ ಒಬ್ಬ ವ್ಯಕ್ತಿ ನೀವ್ ಅವ್ರ ಜೊತೆ ಯಾವ ತರ ಇದ್ದೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಏಸ್ ಆಫ್ ಸೋರ್ಡ್ಸ್ ಇದೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫ್ ನ ತುಂಬಾ ಚೆನ್ನಾಗಿ ಲೀಡ್ ಮಾಡ್ಬೇಕು. And in the same time this person feel very much like you know very romantic ಅಂತಾನೆ ಹೇಳ್ತೀನಿ. ಸೊ ಅವ್ರಿಗೆ ಅವ್ರಿಗೆ ಅನ್ನಿಸ್ತಾ ಇದೆ, ನನ್ನ ವ್ಯಕ್ತಿ ಹತ್ರ ಬರೀ ಜಗಳ ಆಡೋದೇ ಆಯ್ತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗೋದೇ ಆಯ್ತು, ನಾನು ಅವ್ರನ್ನ ಮೀಟ್ ಮಾಡ್ಬೇಕು, ಅವ್ರಿಗೆ ಆದಂತ ಒಂದು ಫೇವ್ರೆಟ್ ಆದಂತ ಜಾಗಕ್ಕೆ ಕರ್ಕೊಂಡು ಹೋಗಿ ನಾನು ಅವ್ರಿಗೆ ಫೇವ್ರೆಟ್ ಆದಂತ ಫುಡ್ಸ್ ನ ತಿನ್ನಿಸ್ಬೇಕು, ಸ್ವೀಟ್ಸ್ ಕೊಡಿಸ್ಬೇಕು, ಅಥವಾ ಸಮಥಿಂಗ್ ಒಂದ್ ವ್ಯಕ್ತಿ ನಿಮ್ಗೆ ಏನೋ ಒಂದು ಪ್ರೆಸೆಂಟ್ ಮಾಡ್ಬೇಕು ಅಂತ ಅವ್ರ ಮೈಂಡಲ್ಲಿ ತುಂಬಾನೇ ದಿನದಿಂದ ನಡೀತಾ ಇದೆ. ಯಾಕೆ ಅಂತ ಅಂದ್ರೆ this person feel ನನ್ನ ವ್ಯಕ್ತಿ ಹತ್ರ ನಾನು ತುಂಬಾ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಅವರ ಕುಷ್ಟ ಲೈಕ್ ಏನೋ ಕಷ್ಟ ಸುಖಗಳನ್ನು ಕೇಳೋನಿರ್ಬೇಕು, ಆವಾಗ ಮಾತ್ರ ಪ್ರೀತಿ ಬಾಂಡಿಂಗ್ ತುಂಬಾ ಚೆನ್ನಾಗಿರಕ್ಕೆ ಸಾಧ್ಯ ಅನ್ನೋದು ಈ ಒಂದು ವ್ಯಕ್ತಿಯ ಅಭಿಪ್ರಾಯ.
ಓಕೆ, ಸೊ ಎಂಪ್ರೆಸ್ ಇದೆ. ಸೊ ಎಂಪ್ರೆಸ್ ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ರೆ, ತುಂಬಾ ಕೇರ್ ಮಾಡ್ತಿದ್ರೆ. ಆಕ್ಚುಲಿ ಅವ್ರು ಏನ್ ಅನ್ಕೋತಿದ್ದಾರೆ ಅಂತ ಅಂದ್ರೆ, ನೀವು ಅವರ ಸೆಕೆಂಡ್ ಮದರ್, ಅವರ ತಾಯಿ ಯಾವ ತರ ನೋಡ್ಕೋತಾರೆ ಅದೇ ರೀತಿ ನೀವು ಅವರ ಜೀವನದಲ್ಲಿ ಇದ್ರ ಅವರ ಒಂದು ಅವ್ರ ಊಟ ಮಾಡದೆ ಇರುವಾಗ ನೀವು ಊಟ ಮಾಡಲ್ಲ, ಅಥವಾ ಅವ್ರ ಊಟ ಮಾಡ್ಲಿ ಅಂತ ನೀವ್ ವೇಟ್ ಮಾಡ್ತಿರ್ತೀರಾ. ಆರ್ ಅವರ ತಾಯಿ ಯಾವ ತರ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತೀರಾ ಅದೇ ರೀತಿ ನೀವು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತೀರಾ. ಅಥವಾ ಅವ್ರಿಗೆ ಏನೇ ಒಂದು ಕಷ್ಟ ಬರ್ಲಿ ಇವತ್ತು ಅವರ ಜೀವನದಲ್ಲಿ, ಫಸ್ಟ್ ನೀವು ಅವ್ರನ್ನೇ ಹೋಗಿ ಕೇಳ್ತೀರಾ, ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ, ಎಲ್ಲಾನು ಓಕೆನಾ, ಏನ್ ನಡೀತಾ ಇದೆ ಅದನ್ನೆಲ್ಲ ನನ್ನ ಹತ್ರ ಹೇಳ್ಕೊ. ಅವ್ರು ಖಂಡಿತವಾಗ್ಲೂ ಬಂದು ಅವ್ರು ನಿಮ್ಮ ಹತ್ರ ಹೇಳ್ಕೊತಾರೆ, ಅವ್ರ ಕಷ್ಟ ಏನ್ ಅನುಭವಿಸ್ತಿದಾರೆ, ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ ಪ್ರತಿಯೊಂದನು ಕೂಡ ಅವರು ನೋಡ್ತಿದ್ದಾರೆ. ಬಟ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ. ನಿಮ್ಗೆ ಸ್ವಲ್ಪ ಬೇಜಾರ್ ಕೂಡ ಆಗ್ಬೋದು, ಅಥವಾ ಮೊಮೆಂಟ್ ಅಲ್ಲಿ ಒಂದ್ ವ್ಯಕ್ತಿ ಹೇಳ್ಬೋದು, ಏ ನೀನ್ ಹಿಂಗೆ ಮಾಡ್ತೀರ ನಾನು ಬಿಟ್ಟು ಹೋಗ್ಬಿಡ್ತೀನಿ ಅಂತ. ಅಥವಾ ನಿಮಗ್ ಸ್ವಲ್ಪ ಭಯ ಇದೆ ಅವ್ರು ಕಂಡ್ರೆ, ಯಾಕಂತಂದ್ರೆ ಒಂದ್ ವ್ಯಕ್ತಿ ಯಾವ ತರ ಅವ್ರ ಕೋಪದಲ್ಲಿ ನಿರ್ಧಾರ ತಗೋಬಿಡ್ತಾರೆ, ತುಂಬಾ ರ್ಯಾಶ್ ಆಗಿ ಮಾತಾಡ್ಬಿಡ್ತಾರೆ, ಇದೆಲ್ಲ ಅವ್ರು ನಿಮ್ಗೆ ಬೇಜಾರಿದೆ. ಬಟ್ ಖಂಡಿತವಾಗ್ಲೂ what I can feel is definitely this person wants to win your heart. ನಿಮ್ಮ ಹೃದಯವನ್ನ ಅವರು ಮತ್ತೆ ಗೆಲ್ಬೇಕು, ನಿಮ್ಗೆ ಮತ್ತೆ ಅವರ ಒಂದು ಕಳ್ಕೊಂಡ್ರಂತ ಖುಷಿನ ನಿಮ್ಗೆ ಕೊಡ್ಬೇಕು ಅಂತ ಇದ್ದಾರೆ. ಅಂದ್ರೆ ಅವ್ರಿಗೆ ಅವ್ರು ಫೀಲ್ ಮಾಡ್ತಾರೆ ನಿಮ್ಮನ್ನ. ಅಂದ್ರೆ ನೀವ್ ಏನೇ ಹೇಳ್ಕೊಂಡ್ರು ಅವ್ರು ಇವಾಗ ಈ ನಡುವೆ ಅವ್ರು ಏನು ಕೇಳಿಸ್ಕೊತಾ ಇಲ್ಲ, ಅದ್ರಿಂದ ನಿಮ್ ತುಂಬಾ ಎಷ್ಟು ಬೇಜಾರಾಗಿದೆ, ನನ್ನ ವ್ಯಕ್ತಿ ನಂಗೆ ಟೈಮ್ ಕೊಡ್ತಾ ಇಲ್ಲ, ಸೊ ಪ್ರೀತಿನಲ್ಲಿ ಟೈಮ್ ಕೊಟ್ಟಿಲ್ಲ ಅಂದ್ರೆ ಅದು ಎಷ್ಟು ನರ್ಕ ಅನ್ನೋದು ನಿಮ್ಮ ವ್ಯಕ್ತಿ ಗೊತ್ತಾಗ್ತಾ ಇದೆ. ಸೊ ಖಂಡಿತವಾಗ್ಲೂ ಇವಾಗ ನೀವು ಟೈಮ್ ಕೊಡೋ ಅಂದ್ರೆ ಕೇಳೋದೇ ಬಿಟ್ಬಿಟ್ಟಿದ್ದೀರಾ. ಸೊ ಏನಾದ್ರೂ ಮಾಡ್ಕೋಪ, ನನ್ಗೆ ಏನಾದ್ರೂ ಒಂದು ನಿನ್ನ ಜೊತೆಗೆ ಇರ್ತೀಯ ಅಂದ್ರೆ ಅಷ್ಟೇ ಸಾಕು ಅನ್ನೋ ಲೆವೆಲ್ಗೆ ನೀವು ಬಂದ್ಬಿಟ್ಟಿದ್ದೀರಾ ಇವಾಗ. So definitely this person feel very much happy. ಯಾಕೆಂತಂದ್ರೆ ಬೇರೆಯವ್ರು ಯಾರಾದ್ರೂ ನಿಮ್ ಜಾಗದಲ್ಲಿ ಇದ್ರೆ ಇಷ್ಟೊತ್ತಿಗೆ ಬಿಟ್ಟು ಹೋಗ್ಬಿಡ್ತಾ ಇದ್ರು ಅಂತಾನೂ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅಷ್ಟು ಮಟ್ಟಿಗೆ ಅವರು ಟಾರ್ಚರ್ ಕೊಟ್ಟಿದ್ದಾರೆ. ಟಾರ್ಚರ್ ಕೊಟ್ಟಿದ್ದಾರೆ ಅಂದ್ರೆ ಸಣ್ಣ ಸಣ್ಣಕ್ಕೂ ಮುನಿಸ್ಕೊಳ್ಳೋದು, ತುಂಬಾ ಕೋಪ ಮಾಡ್ಕೊಳ್ಳೋದು, ಇದೆಲ್ಲ ನಿಮ್ಮ ವ್ಯಕ್ತಿ ಸ್ವಲ್ಪ ಮೂಡಿನೇ ಇದ್ದಾರೆ. ಸೊ ಇದನ್ನೆಲ್ಲಾನು ನೀವು ಸಹಿಸ್ಕೊಂಡಿದ್ರ. So thank you for that ಅಂತನೂ ಕೂಡ ಅವ್ರ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys.